Friends, welcome back to Kalavathi Kumar's kitchen. ನಾನು ಇವಾಗ ಸಿಂಪಲ್ ಈಸಿಯಾಗಿ ಬದನೆಕಾಯಿಗೆ ಒಂದು ಪೌಡರ್ ಮಾಡಿ ತೋರಿಸ್ತಾ ಇದ್ದೀನಿ, ಅಥವಾ ಬದನೆಕಾಯಿ ಗ್ರೇವಿ ಅಥವಾ ಬ್ರಿಂಜಾಲು ಗ್ರೇವಿ ಪೌಡರು. ಇದಕ್ಕೆ ಸುಮಾರು ನಾನು ಏನೇನು ತೊಗೊಂಡಿದ್ದೀನಿ ಒಂದ್ಸತಿ ಹೇಳ್ಬಿಡ್ತೀನಿ. ಸುಮಾರು 1 ಸ್ಪೂನ್ ಆಗಷ್ಟು ನಾನು ಧನಿಯಾ ಪುಡಿ, 1.5 ಸ್ಪೂನ್ ಆಗಷ್ಟು ನಾನು ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ, ಒಂದು 2 ಸ್ಪೂನ್ ಆಗಷ್ಟು ನಾನು ಒಣ ಕೊಬ್ಬರಿನ ನಾನು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 3 ಸ್ಪೂನ್ ಆಗಷ್ಟು ನಮಗೆ ಕಡಲೆ ಬೀಜ ಬೇಕಾಗುತ್ತೆ. 1 ಸ್ಪೂನ್ ಆಗಷ್ಟು ನಮಗೆ ಹುಚ್ಚೆಳ್ಳು ಅಂತ ಬರುತ್ತೆ, ಇದು ತುಂಬ ಒಳ್ಳೇದು ಹೆಲ್ತ್ ದೃಷ್ಟಿಯಿಂದ. ಅದು ಸ್ವಲ್ಪ ಹೀಟ್ ಆಗಿರೋದ್ರಿಂದ ಜಾಸ್ತಿ ಇದನ್ನು ನಾವು ವಿಂಟರಲ್ಲಿ ಜಾಸ್ತಿ ಯೂಸ್ ಮಾಡ್ತೀರಿ. 1 ಸ್ಪೂನ್ ಆಗಷ್ಟು ನಮಗೆ ಹುಚ್ಚೆಳ್ಳು ಬೇಕಾಗುತ್ತೆ. ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಮತ್ತು 1 ಸ್ಪೂನ್ ಆಗಷ್ಟು ಜೀರಿಗೆ, ಒಂದು 1/4 ಟೀ ಸ್ಪೂನ್ ಆಗಷ್ಟು ನಮಗೆ ಮೆಂತ್ಯ ಬೇಕಾಗುತ್ತೆ. ಒಂದು ಚಕ್ಕೆ, ಒಂದು 3 ಲವಂಗ, ಒಂದು 7-8 ಕಾಳು ನಮಗೆ ಕಾಳು ಮೆಣಸು ಬೇಕಾಗುತ್ತೆ. ಇದೆಲ್ಲ ನಾವು ಸ್ವಲ್ಪ ಬಿಸಿ ಮಾಡ್ಕೊಬೇಕಾಗತ್ತೆ. ಒಂದು ಸ್ವಲ್ಪ ಉಪ್ಪು ಬೇಕಾಗುತ್ತೆ. ಈಗ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನು ಇಟ್ಕೊಂಡು ನಾವು ಎಲ್ಲ ಹುರ್ಕೊಬೇಕಾಗುತ್ತೆ. ಹುಚ್ಚೆಳ್ಳು ತುಂಬ ಒಳ್ಳೆಯದು. ಹುಚ್ಚೆಳ್ಳಿಂದ ನಾವು ಹುಳ್ಳಿಕಾಳು ಮೊಳಕೆ ಕಟ್ಟು ಸಾಂಬಾರಿಗೂ ನಾವು ಬಳಸ್ತೀರಿ. ಮತ್ತು ಬದನೆಕಾಯಿಗೆ ತುಂಬ ಒಳ್ಳೆ ಕಾಂಬಿನೇಷನ್ ಇದು. ಮತ್ತು ಶಾವಿಗೆ ಮಾಡೋ ಹೊತ್ನಾಗೂ ಶಾವಿಗೆ ಟೈಮಲ್ಲೂ ಬಳಸ್ತೀರಿ, ಹುಚ್ಚೆಳ್ಳು ಚಟ್ನಿ ಬಳಸ್ತೀರಿ. ರಾಗಿ ರೊಟ್ಟಿ ಮತ್ತು ಹುಚ್ಚೆಳ್ಳು ಚಟ್ನಿ ಒಳ್ಳೆ ಕಾಂಬಿನೇಷನು. ಯಾಕಂದರೆ ಈ ವಿಂಟರಲ್ಲಿ ಆದಷ್ಟು ನಾವು ಈ ಥರ ಪದಾರ್ಥಗಳು ಸ್ವಲ್ಪ ತಿನ್ನಬೇಕಾಗುತ್ತೆ. ಇದನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೊಂಡು ಒಂದು ಪ್ಲೇಟ್ಗೆ ಸೇರಿಸ್ಕೊಂಬಿಡೋಣ. ಸ್ವಲ್ಪ ಹುಚ್ಚೆಳ್ಳು ನಾವು ಹುರಿದು ಒಂದು ಪ್ಲೇಟ್ಗೆ ಸೇರಿಸಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಬಿಳಿ ಎಳ್ಳು ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಸ್ಕಿನ್ ಎಲ್ಲ ತುಂಬ ಡ್ರೈ ಆಗುತ್ತೆ, ಅದರಿಂದ ನಾವು ಆದಷ್ಟು ಈ ಥರ ಸ್ವಲ್ಪ ಆಯಿಲ್ದು ತಿನ್ನೋದು ತುಂಬ ಒಳ್ಳೆಯದು. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ಈ ಥರ ಒಂದು ಪೌಡರ್ ಮಾಡಿ ಇಟ್ಕೊಂಬಿಟ್ರೆ ಪಟಾಪಟ್ ನಾವು ಮಾಡ್ಕೊಬೋದು. ಇದನ್ನು ಅಷ್ಟೇ ಒಂದು ಪ್ಲೇಟ್ಗೆ ಸೇರಿಸ್ಕೋಣ, ಆರಕ್ಕೆ ಇಟ್ಕೊಳ್ಳೋಣ. ಮತ್ತು ನಾನು ಜೀರಿಗೆ, ಮೆಣಸು, ಮೆಂತ್ಯ ಮತ್ತು ಲವಂಗ, ಚಕ್ಕೆ ಇಷ್ಟನ್ನು ಸ್ವಲ್ಪ ನಾನು ಹುರ್ಕೊತಾ ಇದ್ದೆ, ಅದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಈ ಥರ ಬಿಸಿ ಮಾಡಿ ಒಂದು ಏರ್ ಕಂಟೈನರಲ್ಲಿ ಇಟ್ಕೊಳೋದ್ರಿಂದ ಬದನೆಕಾಯಲ್ಲಿ ಗ್ರೇವಿ ಅಥವಾ ಪಲ್ಯ ಗೊಜ್ಜಿಗೂ ನಾವು ಸೇರಿಸ್ಕೊಬೋದು. ರೆಡಿ ಆಗಿದೆ. ಕಾಳು ಮೆಣಸು ಮತ್ತು ಜೀರಿಗೆ ಎಲ್ಲ ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲಿ ನಾವು ಸ್ವಲ್ಪ ಬಿಸಿ ಮಾಡ್ಕೊಬೇಕಾಗುತ್ತೆ. ಇವಾಗ ಇದಕ್ಕೆ ನಾನು ಆಲ್ರೆಡಿ ಕಡಲೆಕಾಯಿ ಬೀಜ ಹುರಿದಿಟ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ನಾನು ಬಿಸಿ ಮಾಡ್ಕೊತೀನಿ ಅಷ್ಟೇ. ಇದು ನಾನು ಸಿಪ್ಪೆ ಸಮೇತನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಆದರೆ ನಮಗೆ ಸಾಕು. ಮತ್ತು 1-2 ಸ್ಪೂನ್ ಆಗಷ್ಟು ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿ ತುರಿದ್ಬಿಟ್ಟು ನಾವು ಬಿಸಿ ಮಾಡಿಕೊಂಡು ಹಾಕೊಬೋದು. ಇದನ್ನು ಸ್ವಲ್ಪ ನಾವು ಬಿಸಿ ಮಾಡಿಕೊಂಡ್ರೆ ಸಾಕು. ಆಲ್ರೆಡಿ ನಾವು ಹುರಿದಿರೋದ್ರಿಂದ ಸ್ವಲ್ಪ ನಾವು ಇದನ್ನು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಆಗಿದೆ. ಇದೊಂದು ಸ್ವಲ್ಪ ನಾವೀಗ ಇದನ್ನು ಆರಕ್ಕೆ ಬಿಟ್ಬಿಡೋಣ. ಇದೊಂದು ಪ್ಲೇಟ್ಗೆ ಸೇರಿಸ್ಕೊಂಡು ಆರಕ್ಕೆ ಬಿಡೋಣ. ಇದೊಂದು ಸ್ವಲ್ಪ ನಮಗೆ ಆರಬೇಕಾಗತ್ತೆ. ಇದು ಆರ್ಕೊಳ್ಳಿ, ಅಷ್ಟು ಆರೋ ಸ್ವಲ್ಪ ಸ್ವಲ್ಪ ಆರಲಿ ಇದು. ಇದೆಲ್ಲ ಫುಲ್ಲು ಕೂಲಾಗಿದೆ. ಇವಾಗ ಇದನ್ನು ಜಾರಿಗೆ ಸೇರಿಸ್ಕೊಳ್ಳೋಣ. ಇವಾಗ ಇದಕ್ಕೆ ನಾವು ಬೆಲ್ಲ ಮತ್ತು ಧನಿಯಾ ಪುಡಿ 1 ಸ್ಪೂನ್ ಇದೆ. ಖಾರ ನೀವು ನೋಡ್ಕೊಂಡು ಹಾಕೊಳ್ಳಿ. ನೀವು ಚಕ್ಕೆ ಲವಂಗ ಇಲ್ಲ ಅಂದ್ರೆ ಬೇಕಾದ್ರೆ ಗರಂ ಮಸಾಲ ಸೇರಿಸ್ಕೊಬೋದು, ಇಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. 1.5 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರು ಸೇರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಒಂದು 1/4 ಟೀ ಸ್ಪೂನ್ ಆಗಷ್ಟು, ಮತ್ತು ಸ್ವಲ್ಪ ಇಂಗು. ಇದನ್ನ ಇವಾಗ ನಾವು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಬರೋಣ ಫ್ರೆಂಡ್ಸ್. ಬ್ರಿಂಜಲ್ ಗ್ರೇವಿ ಪೌಡರು ರೆಡಿಯಾಗಿದೆ. ನೀವು ಬೇಕು ಅಂದರೆ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕೊಬೋದು, ಕಲರ್ ಬೇಕು ಅಂತಂದರೆ. ನೋಡಿ, ಇಷ್ಟಾದರೆ ನಮಗೆ ಸಾಕಾಗುತ್ತೆ. ತುಂಬ ನುಣ್ಣಗಿಲ್ಲ, ತುಂಬ ತರಿ ತರಿನೂ ಇಲ್ಲ, ಈ ಮೆಥಡ್ ಇದ್ದರೆ ಸಾಕು. ಇದು ನನಗೆ ಸುಮಾರು ನಂಗೆ ಒಂದು 2 ಟೈಮ್ ಬರುತ್ತೆ ಇದು. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡೋಣ. ಈ ಥರ ನೀವು ಗ್ರೇವಿ ಮಾಡಿ ಇಟ್ಕೊಂಬಿಟ್ರೆ ಆರಾಮಾಗಿ ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕ್ಕೊಂಡು ಇಟ್ಕೊಂಬಿಟ್ರೆ ನೀಟಾಗಿ ಯಾವಾಗ ಬೇಗ ಆವಾಗ ನೀವು ಬದನೆಕಾಯಿ ಪಲ್ಯ ಥರನೂ ಮಾಡ್ಕೊಬೋದು, ಇಲ್ಲ ಗ್ರೇವಿ ಥರನೂ ಮಾಡ್ಕೊಬೋದು. ಬ್ರಿಂಜಾಲು ಗ್ರೇವಿ ಪೌಡರ್ ರೆಡಿಯಾಗಿದೆ ಅಥವಾ ಬದನೆಕಾಯಿ ಗ್ರೇವಿ ಪೌಡರು ರೆಡಿಯಾಗಿದೆ ನೋಡಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾವೆಲ್ಲ ಇದರೆಲ್ಲ ಯೂಸ್ ಮಾಡಿರೋದೆಲ್ಲ ಹೆಲ್ತಿ ಐಟಮ್ಸೇ. ಕಡಲೆಕಾಯಿ ಬೀಜ, ಎಳ್ಳು ಮತ್ತು ಹುಚ್ಚೆಳ್ಳು, ಒಣಕೊಬ್ಬರಿ, ಜೀರಿಗೆ, ಕಾಳುಮೆಣಸು, ಮೆಂತ್ಯ, ಖಾರದ ಪುಡಿ, ಧನಿಯಾ ಎಲ್ಲ ಯೂಸ್ ಮಾಡೋದ್ರಿಂದ ಈ ಥರ ಬದನೆಕಾಯಿಗೆ ಎಲ್ಲ ಸ್ಟಫಿಂಗನ್ನು ಮಾಡ್ಬೋದು. ನೀವು 3-4 ಥರ ಒಂದು ಪೌಡರ್ ಇದ್ದರೆ ಒಂದು 3-4 ಥರ ನೀವು ಮಾಡ್ಕೊಬೋದು. ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.